ದೇಶಕ್ಕೆ ಯೋಧ, ನಾಡಿಗೆ ರೈತ, ಬಾಳಿಗೆ ಗುರುವೊಬ್ಬ ತಾನೆ. ಅಕ್ಷರ ಕಲಿಸೋ, ಅಜ್ಞಾನ ಅಳಿಸೋ, ಅವನು ಅನ್ನದಾತಾನೆ. ತಪ್ಪು ಸರಿಯ ತಿದ್ದಿ ತಿಳಿ ಹೇಳಿ ಸಮಬುದ್ಧಿ, ನಮ್ಮ ಚಿತ್ತ ಶುದ್ಧಿಯಾಗೋ ಹಾದಿ. ಎಷ್ಟೇ ದೂರ ಹೋದ್ರೂ ಮರಿಬೇಡ ನಿನ ಬೇರು, ನಿನ್ನ ಸಾಧನೆಗೆಲ್ಲ ಇದುವೇ ಆದಿ. ಪಾಠಶಾಲಾ, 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 ಪಾಠಶಾಲಾ. ಓ, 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 ಓ. ದೇಶಕ್ಕೆ ಯೋಧ, ನಾಡಿಗೆ ರೈತ, ಬಾಳಿಗೆ ಗುರುವೊಬ್ಬ ತಾನೆ. ಅಕ್ಷರ ಕಲಿಸೋ, ಜ್ಞಾನ ಅಳಿಸೋ, ಅವನು ಅನ್ನದಾತಾನೆ.
ದುಡಿಮೆ ಇಲ್ಲ ಅಂತ ನಾವು ತಂದೆ ದೂರ ಮಾಡಲ್ಲ, ಆರೋಗ್ಯ ತಪ್ತು ಅಂತ ತಾಯಿನ ದೂರ ಮಾಡಲ್ಲ, ಸಕ್ಸಸ್ ಇಲ್ಲ ಅಂತ ಫ್ರೆಂಡ್ಸ್ನ ದೂರ ಮಾಡಲ್ಲ. ನಾವು ಫೇಲ್ ಆದಾಗ ನಮ್ಮ ಕಾಲೇಜ್ ಜೊತೆಗಿತ್ತು, ನಮ್ಮ ಕಾಲೇಜ್ ಫೇಲ್ ಆದಾಗ ನಾವು ಜೊತೆಗಿರ್ಬೇಕು. I am Professor Yuvaraj, graduated from RK University.
ಪ್ರತಿಯೊಂದು ಮಾತು ಕಲಿತ ಜಾಗ, ಪ್ರತಿ ಹೆಜ್ಜೆ ಗುರುತು ಅರಿತ ಜಾಗ, ಕನಸುಗಳ ಜೊತೆಗೆ ನಡೆದ ಜಾಗ, ಸ್ನೇಹಿತರ ಪ್ರೀತಿ ಪಡೆದ ಜಾಗ. ಎಲ್ಲರೂ ಒಂದೇ ಇಲ್ಲಿ, ನಾನು ಕೀಳಿಲ್ಲ. ಜ್ಞಾನದ ಹಸಿವಿದ್ದಾಗ ಮೊದಲು ಕೊನೆಯಿಲ್ಲ. ಮನೆಯೇ ಮೊದಲ ಶಾಲೆ, ತಾಯಿಯೇ ಗುರು, ತಾಯಿ ಪಾಠ ಹೇಳಿದ ಗುರುವೇ ಅರಿವು. ಎಲ್ಲ ಜ್ಞಾನಕ್ಕೂ ಶ್ರೇಷ್ಠ ವಿದ್ಯೆ ಎನ್ನುವುದನ್ನು ತಿಳಿದ ದೇಶ ನಮದು, ವಿಶ್ವದ ಕಣ್ಣು. ಮುಂದೆ ಗುರಿ ಇರಬೇಕು, ಹಿಂದೆ ಗುರು ಇರಬೇಕು, ನಂಬಿ ನಡೆದರೆ ಸಾಕು, ಸಾರ್ಥಕ ಬದುಕು. ಪಾಠಶಾಲಾ, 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 ಪಾಠಶಾಲಾ.
ನವೆಂಬರ್ 14ರ ವಿಶೇಷ ಏನಂತೇಳಿ ನಿಮ್ಗೆಲ್ರಿಗೂ ಗೊತ್ತಿದೆ. ಭಾರತದ ಮೊದಲನೆಯ ಪ್ರಧಾನಮಂತ್ರಿ, ಅಲಿಪ್ತ ನೀತಿಗಳ ಪಿತಾಮಹ, ಆಧುನಿಕ ಭಾರತಕ್ಕೆ ಮುನ್ನುಡಿಯನ್ನು ಬರೆದಂಥ ಪಂಡಿತ್ ಜವಾಹರ್ಲಾಲ್ ನೆಹರು ಅವರು ಹುಟ್ಟಿದ ದಿನವನ್ನು ಅವರ ಅಪೇಕ್ಷೆಯಂತೆ 1969ರಿಂದ ಪ್ರೀತಮ್ ಪಡುವಂಥ ಮಕ್ಕಳಿಂದ ಚಾಚಾ ಅಂತೇಳಿ ಕರ್ಸ್ಕೊಂಡಂಥ ನೆಹರು ಅವರ ಹುಟ್ಟಿದ ದಿನವನ್ನು ನಾವು ಪ್ರತಿ ನವೆಂಬರ್ 14 ಮಕ್ಕಳ ದಿನ ಅಂತೇಳಿ ಆಚರಿಸ್ತೀವಿ. ನಾವು ನೀವೆಲ್ಲ ಹುಟ್ಟುಹಬ್ಬ ಆಚರಿಸ್ಕೊಳ್ತಾ ಇರ್ತೀವಿ. ಬೇರೆ ಬೇರೆ ರಾಜಕಾರಣಿಗಳು ಎಲ್ಲರೂ ಕೂಡ ಹುಟ್ಟುಹಬ್ಬವನ್ನು ಆಚರಿಸ್ಕೊಳ್ತಾ ಇರ್ತಾರೆ. ಆದರೆ ವಿಭಿನ್ನವಾಗಿ 14ನೇ ತಾರೀಕು ಮಕ್ಕಳ ಒಂದು ದಿನವನ್ನಾಗಿ ಆಚರಣೆ ಮಾಡ್ತಾ ಇರೋದು ಭಾರತದ ಒಂದು ವೈಶಿಷ್ಟ್ಯ ಮತ್ತು ಒಂದು ಸಂತೋಷ ಪಡುವಂಥ ವಿಚಾರ. ನವೆಂಬರ್ 14ರ ದಿನವನ್ನು ವಿಶಿಷ್ಟವಾಗಿ, ಅದರಲ್ಲೂ ಮುಖ್ಯವಾಗಿ ನಮ್ಮ ಶಾಲಾ ಶಿಕ್ಷಣ ಮತ್ತು ಸಾಕ್ಷರತೆ ಇಲಾಖೆ ವಿಭಿನ್ನವಾಗಿ ಆಚರಿಸಬೇಕು ಅಂತೇಳಿ ತೀರ್ಮಾನ ಮಾಡಿ ನಮ್ಗೆ ಸುತ್ತೋಲೆಯನ್ನು ಕೊಟ್ಟರು. ಕಳೆದ ಒಂದು ವಾರಗಳಿಂದ ನಾವೆಲ್ಲರಿಗೂ ಕೂಡ ಆಹ್ವಾನ ಪತ್ರಿಕೆ ಕೊಡೋದು ಮತ್ತು ಎಲ್ರಿಗೂ ಕೂಡ ಮಾಹಿತಿ ಕೊಡೋದು, ಫೋನ್ ಮಾಡೋದು, ಬ್ಯಾನರ್ಗಳು ಹಾಕೋದು, ಆ ಮಾಹಿತಿ ಕೊಡೋದು ಎಲ್ಲವನ್ನ ಹಂಚ್ತಾ ಬಂದ್ವು. ನಿಜವಾಗ್ಲೂ ಕೂಡ ನನಗೇನು ಖುಷಿ ಆಗುತ್ತೆ.
ಪೇರೆಂಟ್ಸ್ಗಳು ನಿಜವಾಗ್ಲೂ ನನಗೆ ಖುಷಿ ಆಯ್ತು ಇವತ್ತು. ನಮ್ಮ ಸ್ಕೂಲಲ್ಲಿ ಎಷ್ಟೊಂದು ಪ್ರೋಗ್ರಾಮ್ಗಳು ಮಾಡ್ತಾ ಇದ್ವಿ. ಇವಾಗ ಇವಾಗ ಸುಮಾರು ಈಗ 1-2 ವರ್ಷದಿಂದ ಪೇರೆಂಟ್ಸ್ಗಳು ತುಂಬ ಬರ್ತಾ ಇದ್ರಿ. ಇದು ತುಂಬ ಖುಷಿಯಾದ ವಿಚಾರ. ಯಾಕೆಂದ್ರೆ ಮೊದಲೆಲ್ಲ ಪೇರೆಂಟ್ಸ್ಗಳನ್ನ ಮನೆಗೆ ಹೋಗಿ ಹುಡುಕ ಬಂದ್ರು ಗದೆ ತಗೋರೆ ಅಲ್ಲವ್ರೆ ಅಂತ ಹೇಳ್ತಾ ಇದ್ರು. ನಾನು ನಿಜವಾಗ್ಲೂ ಅನುಭವಿಸಿರೋದು, ಒಬ್ರು ಇಬ್ರು, ಎಷ್ಟು ಜನ ಮಕ್ಕಳು, 60-70 ಮಕ್ಳಿಗೆ ಒಬ್ರು ಇಬ್ರು ಸ್ಕೂಲ್ ಹತ್ರ ಪೇರೆಂಟ್ಸ್ ಅವ್ರ ಮಕ್ಳಿಗೋಸ್ಕರ ಬರೋಕ್ಕೂ ಅವ್ರಿಗೆ ಬೇಜಾರಾಗ್ತಾ ಇತ್ತು. ಇವತ್ತು ಖುಷಿಯಾದ ವಿಚಾರ ಏನಂದ್ರೆ, ಅವ್ರ ಮಕ್ಳಿಗೋಸ್ಕರ ಪೇರೆಂಟ್ಸ್ಗಳು ಒಂದೆರಡು ಅವರ್ ಸ್ಕೂಲ್ ಹತ್ರ ಬಂದು ಸ್ಪೆಂಡ್ ಮಾಡ್ತಾ ಇರೋದು ತುಂಬಾ ಖುಷಿಯಾದ ವಿಚಾರ. ಯಾಕೆಂದ್ರೆ ಮಕ್ಳುಗಳು ನಮ್ಮ ಮನೆಗೆ ಮಾತ್ರ ಆಸ್ತಿ ಅಲ್ಲ, ಅವರು ನಮ್ಮ ಇಡೀ ದೇಶಕ್ಕೆ ಆಸ್ತಿ. ನಮ್ಮ ಮಕ್ಕಳಾಗಿರ್ಬೋದು, ನಿಮ್ಮ ಮಕ್ಕಳಾಗಿರ್ಬೋದು, ಯಾರು ಚೆನ್ನಾಗಿ ಮುಂದುವರಿತಾ ಇದ್ದಾರೆ ಅವ್ರಿಗೆ ಎಲ್ಲರೂ ಯಾರು ಬೇಜಾರು ಮಾಡ್ಕೊಳ್ದೆ, ಅವ್ರ ಮಕ್ಕಳು ಇವ್ರ ಮಕ್ಕಳದು ಅಂತ ಬೇಜಾರು ಮಾಡ್ಕೊಳ್ದೆ ಅವ್ರಿಗೆ ಪ್ರೋತ್ಸಾಹ ಕೊಡಿ, ಮುಂದುವರಿಲಿ. ಯಾಕೆಂದ್ರೆ ನಾಳೆ ದಿನ ನಮ್ಮ ಪ್ರೋತ್ಸಾಹನ ಅವರು ಒಂದು ದೊಡ್ಡ ವ್ಯಕ್ತಿ ಆದಾಗ ನೆನ್ಸ್ಕೋಬಹುದು, ಇಂಥವರೆಲ್ಲ ಇದ್ದಿದ್ರಿಂದ ನಮ್ಮ ಗ್ರಾಮದಲ್ಲಿ ನಾವು ಈ ಲೆವೆಲ್ಗೆ ಬೆಳೆದ್ವಿ ಅಂತ ಆಸ್ತಿ ಮಾಡಿ ಇಡೋದ್ರ ಬದಲು ಅವ್ರನ್ನ ಹತ್ತಾರು ಕೋಟಿ ಆಸ್ತಿ ಹಾಗೆ ಅವ್ರನ್ನ ರೂಪಿಸ್ಬೇಕು.